ನಾವು ಚಿಕ್ಕವ್ರು ಇರಬೇಕಾದ್ರೆ ನಮ್ಮ ತಂದೆ ತೀರ್ ಹೋಗಿದ್ರು. ಸೊ ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra shetty. ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತಿನ ವಿಡಿಯೋ ಇನ್ಫಾರ್ಮೇಷನ್ ಏನೂ ಕೂಡ ಇರಲ್ಲ, ನನ್ನ ಕೆಲವೊಂದು ಮನಸ್ಸಿನ ಮಾತನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಷ್ಟೇ. ತುಂಬ ಒಂದು ಎರಡು ದಿನ ಆಯಿತು ನಾನು ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಾ ಇದ್ದೀನಿ. ಸೊ ನನಗೆ ಹೀಗಾಗತ್ತಾ ಅಥವಾ ಈ ಥರ ಫೀಲಿಂಗ್ಸು ಅಂತ ಹೇಳಿ ನಾನು ಅನ್ಕೊತಾ ಇದ್ದೀನಿ. ಯಾಕಂತ ಅಂದರೆ ಇವಾಗ ನಮಗೆ ಗೊತ್ತಿರೋರು ನಮ್ಮಿಂದ ದೂರ ಆಗ್ತಾರೆ, ಹಾಗೆಲ್ಲ ಅಂದಾಗ ಏನೋ ಒಂಥರ ಮನಸ್ಸಿಗೆ ನೋವಾಗುತ್ತೆ ಅಲ್ವಾ. ಇವಾಗ ನಾವು ಜಸ್ಟ್ ಅವ್ರನ್ನ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತೀವಿ, ಬಟ್ ಸಡನ್ಲಿ ಅವರು ಕೊಲ್ಯಾಪ್ಸ್ ಆದ್ರು ಇಲ್ಲ ತೀರ್ಕೊಂಡ್ರು ಅಂದಾಗ ಅದು ಮನ್ಸಿಗಾಗೋ ನೋವು ಇದೆಯಲ್ಲ, ಅದನ್ನ ಹೇಳೋದಕ್ಕೆ ಆಗೋದಿಲ್ಲ ಅಲ್ವಾ. ನಂಗಂತೂ ಅದೇ ಥರ ಆಗ್ತಾ ಇದೆ. ಸೊ ಒಂದೆರಡು ಕಪ್ಪಲ್ಲು ಅಗ್ನಿಗಾಹುತಿ ಆಗಿದ್ದಾರೆ ಅಂತ ಹೇಳಿ ಕೇಳ್ಕೊಂಡು ಏನೋ ಒಂಥರ, ಯಾಕಂತಂದ್ರೆ ನಾನು ಅವ್ರನ್ನ ತುಂಬಾನೇ ಫಾಲೋ ಅಂದ್ರೆ ತುಂಬಾನೇ ಫಾಲೋ ಮಾಡ್ತಾ ಇದ್ದೆ. ಅವ್ರನ್ನ ಅವ್ರ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೆ, ನನ್ಗೇನೋ ಖುಷಿ ಆಗೋದು. ಯಾಕಂತಂದ್ರೆ ಇವಾಗ ಆ ಥರ ಕ್ರಿಯೇಟರ್ ಸಿಗೋದು ತುಂಬಾನೇ ತುಂಬಾನೇ ಅಪರೂಪ ಅಂತಾನೆ ಹೇಳ್ಬೋದು. ಅವರು ದೇವರ ಬಗ್ಗೆ ಹೇಳ್ತಾ ಇರೋದಿರ್ಬೋದು, ಅಥವಾ ಆ ಮಗುವಿಗೆ ಹೇಳ್ಕೊಡೋ ಕೆಲವೊಂದೆಲ್ಲ ಮಂತ್ರ, ಎಲ್ಲೋ ಒಂದ್ ಕಡೆ ನಾವು ಅದನ್ನ ಕಲಿಬಹುದು ಅನ್ನೋ ಒಂದು ಆಸೆ ಎಲ್ಲೋ ನನಗನ್ನಿಸ್ತಾ ಇತ್ತು. ತುಂಬಾ ಖುಷಿ ಆಗ್ತಾ ಇತ್ತು ನಮ್ಮ ಹಿಂದಿನ ಸಂಸ್ಕೃತಿ ಬಗ್ಗೆ ಅವ್ರು ಹೇಳೋದಿರ್ಬೋದು. ಇವಾಗ ಅವ್ರಿಲ್ಲ ಸಡನ್ಲಿ. ನಿನ್ ನಾನು ಅವರು ಸತ್ತ ನ್ಯೂಸ್ ಬಂತಲ್ವಾ, ಅವ್ರ ಗಂಡ ತೀರ್ಕೊಂಡ್ರು ಅಂತ ಹೇಳ್ಬೇಕಾದ್ರೆ ಮುಂಚೆ ನೋಡಿದ್ದೆ ವಿಡಿಯೋಸ್ ಎಲ್ಲ ನೋಡಿ, wow and yeah of course ಅವರು ಮನೇನ ಅವ್ರು ಇಟ್ಕೊಳ್ಳೋ ರೀತಿ ಎಲ್ಲ ತುಂಬಾನೇ ಖುಷಿ ಆಗ್ತಾ ಇತ್ತು. ಇವಾಗ ಇಲ್ಲ ಅಂದಾಗ ನಿಜವಾಗ್ಲೂ ಮನ್ಸಿಂದ ತುಂಬಾನೇ ನೋವಾಗ್ತಾ ಇದೆ. ಸ್ಟೇಟಸ್ ಎಲ್ಲ ನೋಡಿದಾಗ ತುಂಬಾನೇ ಬೇಜಾರಾಗ್ತಾ ಇದೆ ನನಗೆ, ನಿಜ ಹೇಳ್ಬೇಕು ಅಂತ ಅಂದ್ರೆ. ಹಾಗೆ ಅಲ್ವಾ ಇಷ್ಟು, ಯಾಕಂತಂದ್ರೆ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ನಮ್ಮ ತಂದೆ ತೀರ್ ಹೋಗಿದ್ರು. ಸೊ ಹಾಗಾಗಿ ಆ ನೋವು ಏನು ಅನ್ನೋದು ಆ ಥರ ಫೀಲ್ ಆದಾಗ ನಮ್ಗೆ ಅರ್ಥ ಆಗುತ್ತೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಮಕ್ಕಳು ಕೂಡ ಚಿಕ್ಕೋರು, ತಂದೆ ಇಲ್ಲ ತಾಯಿ ಆದ್ರೂ ಇದ್ರು ಅಂತಂದ್ರೆ ನೋಡ್ಕೊಳ್ಳೋದು ಅದು ಬೇರೆನೆ. ಬಟ್ ತಂದೆ ತಾಯಿ ಇಬ್ರು ನಿನ್ನೆ ಸಂಜೆ ಇದ್ರು, ಬಟ್ ಇವತ್ತೆಲ್ಲ ಅಂದ ಅಂದಾಗ ತುಂಬಾನೇ ನೋವಾಗುತ್ತೆ ಅಲ್ವಾ. ಪರ್ಸ್ನಲಿ ನನಗೂ ಕೂಡ ತುಂಬಾನೇ ಅದೇ ಫೀಲ್ ಆಗ್ತಾ ಇತ್ತು. ತುಂಬಾ ಜನರಿಗೆ ಅದೇ ಫೀಲ್ ಆಗುತ್ತೆ ಅಲ್ವಾ. ಏನು ಮಾಡೋದಕ್ಕಾಗಲ್ಲ, ಜೀವನ ಅನ್ಸುತ್ತೆ ಅಲ್ವಾ. ಒಂದೊಂದ್ಸಲ ಏನೆಲ್ಲ ಕನ್ಸಿರುತ್ತೆ, ನಾವು ನಾಳೆ ಅದ್ ಮಾಡ್ಬೇಕು ಇದ್ ಮಾಡ್ಬೇಕು ಏನೇನೇನೆಲ್ಲ ಅನ್ಕೊಂಡಿರ್ತೀವಿ, ಬಟ್ ಸಡನ್ಲಿ ಈ ರೀತಿ ಎಲ್ಲ ಆಗ್ಬಿಡತ್ತೆ ಅಂದಾಗ ಒಂಥರ ನನಗೆ ಒಂದ್ಸಲ ಅನ್ಸ್ಬಿಡತ್ತೆ. ಮನೇಲೆಲ್ಲ ಬೈತಾ ಇದ್ದಾರೆ ಯಾಕೆ ಇಷ್ಟೊಂದು ಎಮೋಷನಲ್ ಆಗ್ತಾ ಇದೆಯಾ ಅಂತ ಹೇಳ್ಬಿಟ್ಟು. ಬಟ್ ಸಂಹವ್ ಓಕೆ, ಏನು ಮಾಡೋದಕ್ಕಾಗಲ್ಲ. ನನಗೇನೆ ಶಾಕ್ ಇದು, ಯಾಕಂತಂದ್ರೆ ಇಷ್ಟು ಒಬ್ರನ್ನ ಫಾಲೋ ಮಾಡ್ತೀನ ನಾನು ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ಕೊಂಡ್ಬಿಟ್ಟು ಅಂತ ಹೇಳ್ಬಿಟ್ಟು. ತುಂಬಾನೇ ಮನಸ್ಸಿಗೆ ತುಂಬಾ ಹತ್ರ ಆದವರು. ಯಾಕಂತಂದ್ರೆ ಅವರು ದೇವರ ಬಗ್ಗೆ ತುಂಬಾನೇ ಹೇಳ್ತಾ ಇದ್ರಲ್ವಾ, ಎಲ್ಲೋ ಒಂದ್ ಕಡೆ ಈ ದೇವರ ಬಗ್ಗೆ ಈ ತರ ಹೇಳಿದಾಗ ಕನೆಕ್ಟ್ ಜಾಸ್ತಿ ಬೇಗನೆ ಆಗ್ತಾರೆ ಅಲ್ವಾ. ನಂಗೂ ಕೂಡ ಹಾಗೆ ಆಗಿತ್ತು. ಇವಾಗ ಅವರಿಲ್ಲ, ಸೊ ಏನು ಮಾಡೋದಕ್ಕಾಗಲ್ಲ.
ಸೊ ನನಗೇನಾಯಿತು ಅಂತಂದರೆ ನನ್ನ ಬಾಲ್ಯದ ನೆನಪುಗಳು ಜಾಸ್ತಿ ಕಾಡೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಯಾವ ರೀತಿ ಅಂತಂದರೆ ಒಂದೊಂದು ಹಾಗೆ ಒಂದೊಂದು ಒಂದೊಂದು ವಿಷಯಗಳು ಕನೆಕ್ಟ್ ಆಗ ಆದಾಗ ಅದು ನಮ್ಮ ಹಿಂದಿನ ಹಳೆ ನೆನಪು ನಮಗೆ ಬಂದ್ ಬರೋದಕ್ಕೆ ಶುರು ಆಗುತ್ತೆ ಅಲ್ವಾ. ಸೊ ನನಗೂ ಸ್ವಲ್ಪ ಅದೇ ಥರ ಫೀಲ್ ಆಗ್ತಾ ಇತ್ತು. ಹಾಗೆ ನನ್ನ ಮನಸ್ಸಿನ ಮಾತನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡಿದ್ದು ಅಷ್ಟೇ. ನಾನು ಕೂಡ ಒಬ್ಳು ಕ್ರಿಯೇಟರ್ ಅಲ್ವಾ, ಹಾಗಾಗಿ ಇನ್ನೇನಕ್ಕೂ ಅಲ್ಲ. ಆ್ಯಂಡ್ ನಾವೊಂದು ಒಳ್ಳೆ ಕ್ರಿಯೇಟರ್ನ ಕಳ್ಕೊಂಡ್ಬಿಟ್ವಿ ಅಂತ ಅನಿಸ್ತಾ ಇದೆ ನನ್ನ ಮನಸ್ಸಿಗೆ. ತುಂಬ ಒಳ್ಳೊಳ್ಳೆ ಇನ್ಫಾರ್ಮೇಷನನ್ನು ನಾವು ತಗೋಬೋದಿತ್ತು ಅವರಿಂದ. ತುಂಬ ನಾಲೆಜ್ ಇದ್ದಂತಹ ಒಂದು ಅತ್ಯುತ್ತಮ ಗೃಹಿಣಿ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆಯವರು ನಮ್ಮಿಂದ ಇಷ್ಟು ಬೇಗ ದೂರ ಆಗ್ಬಿಟ್ರಲ್ಲ ಅನ್ನೋದೇ ಬೇಜಾರು. ಸೊ ನನಗೆ ಜಸ್ಟ್ ವಿಡಿಯೋಸ್ ಎಲ್ಲ ನೋಡಿ ಪರ್ಸ್ನಲ್ ಟಚ್ ಏನೂ ಇಲ್ಲದೇನೆ ಇಷ್ಟೊಂದು ಫೀಲ್ ಆಗ್ತಿದೆ ಅಂತ ಅಂದರೆ ಅವ್ರನ್ನ ಹತ್ತಿರದಿಂದ ನೋಡಿದವರು, ಇನ್ನು ಅವ್ರ ಮನೆಯವರು, ಅವ್ರ ಮಕ್ಕಳು ಎಷ್ಟು ಫೀಲ್ ಆಗ್ಬೋದು ಅಲ್ವಾ. ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಹೇಳಿ ನಾನು ಈ ಮುಖಾಂತರ ಪ್ರೇಯರ್ ಮಾಡ್ತೀನಿ ಅಷ್ಟೇ, ಪ್ರಾರ್ಥಿಸ್ ಪ್ರಾರ್ಥಿಸ್ತೇನೆ. ಓಕೆ, ಇಷ್ಟೊತ್ತು ತನಕ ಈ ವಿಡಿಯೋ ನೋಡ್ತಿರೋದಕ್ಕೆ ಧನ್ಯವಾದಗಳು. Thank you.